ಜರುಗಿಸಲಾಗುವುದು. ಅದೇ ರೀತಿ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ತಮಗೂ ಕೂಡ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಯಾವುದೇ ಥರ ಬ್ಯಾಂಕಿನ ವ್ಯವಹಾರವನ್ನು ಒಂದು ತಡೆ ಮಾಡದೆ ಈ ಸ್ಟ್ರೈಕನ್ನು ಹಿಂತೆಗೆದುಕೊಂಡು ತಾವು ಮನವಿಯನ್ನು ಕೊಡುವ ಮುಖಾಂತರ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದಿರಿ. ಈಗಾಗಲೇ ತಾವು ಕೂಡ ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಈ ಕ್ರಮವನ್ನು ಕೊಂಡಿದ್ದು ತಮ್ಮ ಅಭಿನಂದನೆ ಕೂಡ ಸಲ್ಲಿಸಿ, ಇದರ ಬಗ್ಗೆ ಮುಂದಿನ ದಿನಮಾನದಲ್ಲಿ ಯಾವುದೇ ಥರ ತಮ್ಮ ಜೊತೆಗೆ ನಾವು ನಿರ್ದೇಶಕ ಮಂಡಳಿಯವರು ಕೂಡ ಇರ್ತೇವೆ ಅಂತ ಹೇಳಿ ಇದು ಕೂಲಂಕುಷವಾಗಿ ವಿಚಾರ ಮಾಡಿ ಈಗಾಗಲೇ ನಾವು ನಿರ್ದೇಶಕ ಮಂಡಳಿ ಒಂದು ಎಮರ್ಜೆನ್ಸಿ ಮೀಟಿಂಗ್ ನಿನ್ನೆನೆ ಕರೆದು ತಮ್ಮ ಜೊತೆಗೆ ಸ್ವಲ್ಪ ಮಟ್ಟಿಗೆ ಸಂಧಾನ, ಮುಂದೆ ಕೂಡ ಸಂಧಾನ ಮಾಡಿ ಈ ಒಂದು ವಿಷಯವನ್ನು ಮುಗಿಸಲು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಬಯಸ್ತೇನೆ.
ಸರ್, ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್, ಬ್ಯಾಂಕಿನ ಬಗ್ಗೆ ತಪ್ಪು ಮಾಹಿತಿಯನ್ನು ಹೇಳಿ ಆಮೇಲೆ ನಮ್ಮ ಮೇಲೆ ಸುಮಾರು ಆರೋಪಗಳು ಮಾಡಿದ್ದಾರೆ. ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕಂತ ಹೇಳಿ ನಮ್ದೊಂದು ಮನವಿ ಐತೆ ಸರ್.
ಇಲ್ಲಿ ಬ್ಯಾಂಕಿನ ಮೇಲೆ ಯಾರಾದರೂ ಒಂದು ತಪ್ಪು ಮಾಹಿತಿಯನ್ನು ಕೊಟ್ಟರೆ ಅವ್ರ ಮೇಲೆ ನಾವು ಕ್ರಮವನ್ನು ತೆಗೆದುಕೊಳ್ತೇವೆ. ಬ್ಯಾಂಕಿನ ಏನೇ ಇರಲಿ, ನಮ್ಮದು ವೈಯಕ್ತಿಕವಾಗಿ ಜಗಳ ಯಾರಾದರೂ ಕೂಡ ಇರ್ಬೋದು, ಅದು ಬ್ಯಾಂಕಿನ ಮೇಲೆ ಏನಕ್ಕಾರ ಅಹಿತಕರ ಘಟನೆ ಅಥವಾ ಬ್ಯಾಂಕಿನ ಮೇಲೆ ಯಾರಾದರೂ ಮಾತಾಡಿ ನಾವೆಲ್ಲರೂ ಅದಕ್ಕೆ ಕೂಡಿಕೊಂಡು ಪೂರ್ವದ
ನಿನ್ನ ಪ್ರೆಸ್ ಮೀಟ್ದಾಗ ಸಾಹೇಬ ಬ್ಯಾಂಕ್ ಬಗ್ಗೆನ ಎಲ್ಲ ಮಾತಾಡಿದಾರೆ.
ಒಂದ್ ನಿಮಿಷ ಸರ್, ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಇಲ್ಲ, ನಾವು ಅದನ್ನು ನೋಡಿಲ್ಲ, ನೋಡಿದ ನಂತರ ಅದನ್ನು ಹೇಳ್ತೀವಿ.
ಸರ್, ಈಗ ಸೌದಿ ಅವ್ರು ಹೇಳ್ತಿದಾರೆ ಸರ್, ನಾವೊಂದು ವಿನಂತಿ ಅಂದ್ರೆ ಯೂನಿಯನ್ ಅಂತ ಕೇಳ್ತೇವೆ ಸರ್. ನಾವಿದು ಅವ್ರ ಹಳೆಯನ ವರ್ಗಾವಣೆ ನಮ್ಮ ಪಾತ್ರ ಐತೆ ಅಂತ ಹೇಳ್ತಾರ. ನಾವೇನ್ರ ಹತ್ರ ಇನ್ವಾಲ್ವ್ ಅದೇನು ಸರ್? ಅದನ್ನ ಯಾರು ಕಾಯ್ದೆ ಯಾರು ಮಾಡಿದ್ರಿ ಸರ್?
ಇಲ್ಲ, ಕಾಯ್ದೆ ನಾವು ಬೋರ್ಡ್ದವರು ಮಾಡಿದ್ದೀವಿ. ಅದು ಎಲ್ಲರಿಗೂ ಹೇಳಿದೇವೆ ನಾವು.
ಮತ್ ನಮ್ಮ ಹೆಸರು ಯಾಕೆ ತೊಗೊಂಡ್ ಕೆಲಸ ಹಲ್ಲೆ ಮಾಡ್ಬೇಕು ಸರ್?
ಬೋರ್ಡ್ನಲ್ಲಿ ನೋಡ್ರಿ, ಇನ್ನೂವರೆಗೆ ನಿಯಮಗಳು ಬ್ಯಾಂಕಿನಲ್ಲಿ ಒಂದು ಸುವಿಸ್ಕಾರ ನಡಿಬೇಕಾದ್ರೆ 3 ವರ್ಷ ನಂತರ ಎಲ್ಲರೂ ಟ್ರಾನ್ಸ್ಫರ್ ಆಗಬೇಕು. ಅದು ಇನ್ನೂವರೆಗೆ ನಮ್ಮಲ್ಲಿ ಆಗಿದ್ದಿಲ್ಲ. ವಿಶೇಷವಾಗಿ ನಮ್ಮ ಎಲ್ಲ ನಿರ್ದೇಶಕ ಮಂಡಳಿ ಸಭೆಯಲ್ಲಿ ನಾನು ಇಟ್ಟಾಗ 10 ವರ್ಷ ನಂತರ ಆದ್ರೂ ಮಾಡೋಣ ಅಂತ ಇಟ್ಟಾಗ ಎಲ್ಲರೂ ಸೇರಿ 5 ವರ್ಷ ನಂತರ ಯಾರ್ಯಾರು ಒಂದೇ ಜಾಗಕ್ಕಿದ್ದಾರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಒಂದು ವಿಷಯ ಒಂದು ಸರ್ವಾನುಮತದಿಂದ ಪಾಸ್ ಮಾಡಿದ್ದಾರೆ. ಅದರವಾಗಿ ಮೊದಲನೇದಾಗಿ ನಾವು TCOಗಳನ್ನು ಪ್ರಾರಂಭ ಮಾಡಿದೆವು. TCOಗಳನ್ನೋದು ಈಗ ಮಾರ್ಚ್ ಬರೋದ್ರಿಂದ ಮಾರ್ಚ್ವರೆಗೆ ಯಾರನ್ನೂ ಟ್ರಾನ್ಸ್ಫರ್ ಮಾಡಬಾರ್ದು ಅಥವಾ ಹೊಸ ಬ್ರಾಂಚ್ಗೆ ಹೋಗೋದ್ರಿಂದ ಅಲ್ಲಿ ಸ್ವಲ್ಪ ವ್ಯವಹಾರಕ್ಕೆ ಅಡಚಣೆ ಆಗ್ಬೋದು ಅಂತ ತಿಳ್ಕೊಂಡು ಮಾರ್ಚ್ ನಂತರ ಬ್ರಾಂಚ್ ಮ್ಯಾನೇಜರ್ ಇರ್ಬೋದು ಮತ್ತು ಬ್ಯಾಂಕ್ ಇನ್ಸ್ಪೆಕ್ಟರ್ ಇರ್ಬೋದು, ಇವ್ರನ್ನ ಪ್ರಾರಂಭ ಮಾಡಿ ನಂತರ ಕ್ಲರಿಕಲ್ ಲೆವೆಲ್ ಅಂದ್ರೆ ಒಮ್ಮೆ ಎಲ್ಲ ಬ್ಯಾಂಕ್ನಾಗ ಮಾಡ್ಬೇಕಂತ ಬರುವುದಿಲ್ಲ, ಹಂತ ಹಂತವಾಗಿ ಮಾಡ್ಬೇಕಂತ ತಿಳ್ಕೊತೀವಿ. ಮತ್ತು ಇನ್ನೊಂದರು ಕೂಡ ಅದಕ್ಕೆ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ನಮ್ಮ ನಿರ್ದೇಶಕರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಎಲ್ಲ ಕಾರ್ಮಿಕರು ಕೂಡ ಅದಕ್ಕೆ ಸಹಕಾರ ಮಾಡಿದೆ. ಅದ್ರದ್ದೇನೂ ಪಾತ್ರ ಇಲ್ಲ, ಅದನ್ನ ಅದು ತಪ್ಪು ತಿಳುವಳಿಕೆ ಅದ, ಅದ್ರದ್ದೇನು ಪಾತ್ರ ಇಲ್ಲ ಅಂತ ನಾನು ಹೇಳ್ಬೇಕು. ಯಾರ್ದೂ ಪಾತ್ರ ಇಲ್ಲ. ನಾವು ನಿರ್ದೇಶಕ ಮಂಡಳಿಗಳು ಯಾವ್ದೇ ಅಧ್ಯಕ್ಷ ಆಗಿ ನಾವು ನಿರ್ಣಯವನ್ನು ತಗೋತೀವಿ ಹೊರತು ಇದು ಯಾರ್ದೂ ಒತ್ತಡ ಇಲ್ಲ.
Thank you sir.
ಬೇಕೇ ಬೇಕು, ಬೇಕೇ ಬೇಕು.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.